ಈ ದಿನ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಶುಭ ಸಂಜೆಯನ್ನ ತಿಳಿಸುತ್ತಾ, ನಮ್ಮ ಮುಳಬಾಗಿಲು ಉಪವಿಭಾಗದಲ್ಲಿ ಕಳೆದ ಒಂದು ತಿಂಗಳಲ್ಲಿ ನಾವು ಮಾಡಿರುವಂತಹ ಪತ್ತೆ ಕಾರ್ಯಾಚರಣೆ ಬಗ್ಗೆ ನಿಮ್ಮೆಲ್ಲರಿಗೂ ಒಂದು ಸಿಂಪಲ್ ಆಗಿ ಸ್ವಲ್ಪ ಬ್ರೀಫ್ ಮಾಡೋಣ ಅಂತ ಹೇಳಿ ನಾವು ನಿಮ್ಮನ್ನೆಲ್ಲರನ್ನೂ ಇವತ್ತಿಲ್ಲಿ ಆಹ್ವಾನ ಮಾಡಿದ್ದೀವಿ. ಎಲ್ಲ ಬಂದಿರೋದಕ್ಕೆ ಧನ್ಯವಾದಗಳು. ಮೊದಲನೇದಾಗಿ ನಾವು ಇಲ್ಲಿ ಕಳೆದ ಒಂದು ತಿಂಗಳಿಂದ ನಾವು ಒಂದು ಸ್ವಲ್ಪ ವಿಶೇಷ ತಂಡಗಳನ್ನು ರಚನೆ ಮಾಡಿಕೊಂಡು ಅವ್ರಿಗೆ ನಾವು ಟೆಕ್ನಿಕಲ್ ಎವಿಡೆನ್ಸ್, ನಾವು ಯಾವ ಟೆಕ್ನಿಕಲ್ ನಾಲೆಡ್ಜನ್ನ ಬಳಸ್ಕೊಂಡು ಹಳೆಯ ಕೇಸ್ ಆಗಿದ್ರು ಎಲ್ಲ ಕೇಸ್ಗಳನ್ನು ವಾಪಸ್ಸು ಒಂದು ರಿವ್ಯೂನ ಮಾಡ್ತೀವಿ. ಆ ರಿವ್ಯೂನ ಮಾಡಿ ನಾವು ಕೇಸ್ಗಳನ್ನೆಲ್ಲ ಡಿವೈಡ್ ಮಾಡಿಕೊಂಡು ಒಂದು ಈ ನಮ್ಮ ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರೋರ್ನ ಒಂದೊಂದು ಟೀಮ್ಗೆ ಹಾಕಿ ಕೊಟ್ಟಿರ್ತೀವಿ ನಾವು. ಈ ಒಂದು ನಿಟ್ಟಿನಲ್ಲಿ ನಮ್ಮ ಎಲ್ಲ ನಮ್ಮ ಕಾನ್ಸ್ಟೇಬಲ್ಸು, ನಮ್ಮ ASP ಅವರು, ನಮ್ಮ ಇನ್ಸ್ಪೆಕ್ಟ್ರು, ಸಬ್ ಇನ್ಸ್ಪೆಕ್ಟರ್ಸು ಎಲ್ಲ ಸೇರಿ ಒಂದು ಮೂರು ಒಳ್ಳೆಯ ಕೇಸನ್ನ ಪತ್ತೆ ಹಚ್ಚಿದ್ದಾರೆ. ಮೊದಲನೇದಾಗಿ ನೀವು ಶ್ರೀಗಂಧ ಕಳುವು, ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮಲ್ಲಿ ಶ್ರೀಗಂಧ ಕಳುವು ತುಂಬಾ ಜಾಸ್ತಿ ಆಗ್ತಾ ಇತ್ತು. ಶ್ರೀನಿವಾಸಪುರ ತಾಲೂಕು ಆಗಿರ್ಬೋದು, ನಮ್ಮ ಮುಳಬಾಗಿಲು ತಾಲೂಕು ಆಗಿರ್ಬೋದು, ಕೋಲಾರ ತಾಲೂಕಲ್ಲೂ, ಈ ಮೂರು ಕಡೆ ಕೂಡ ನಮಗೆ ಇದು ಸ್ವಲ್ಪ ಹೆಚ್ಚು ಇದರ ಕಾಟ ಇತ್ತು. ಅದರಲ್ಲಿ ನಾವು ಸುಮಾರು ಒಂದು 105 ಕೆಜಿ ಶ್ರೀಗಂಧವನ್ನ ನಾವು ವಶಕ್ಕೆ ತಗೊಂಡಿದ್ದೀವಿ. 105 ಕೆಜಿ, 10 ಲಕ್ಷ ಬೆಲೆ ಬಾಳುವಂತಹ ಈ ಮರದ ತುಂಡುಗಳನ್ನ, ಆಮೇಲೆ ಅದ್ರ ಜೊತೆಗೆ ಒಂದು ಟೂ ವೀಲರ್ನ ಕೂಡ ನಾವು ತಗೊಂಡಿದ್ದೀವಿ. ಇದರಲ್ಲಿ ನಾವು ಇಬ್ರು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿದ್ದೀವಿ. ಒಬ್ಬ ಬಂದ್ಬಿಟ್ಟು ಅರುಣ್ ಅಂತ, ಮೂಲತಃ ವಿಕೋಟೆ ಅವನೇ. ಆಮೇಲೆ ಇನ್ನೊಬ್ಬ ಬಂದ್ಬಿಟ್ಟು ಸುಬ್ರಹ್ಮಣಿ ಅಂತ, ಅವನು ಕೂಡ ವಿಕೋಟದವ್ರೆ. ಇಲ್ಲಿ ನಾವು ಒಂದು ಗಮನಿಸಿದಿರೋದು, ನಮ್ಮ ಒಂದು ಬಾರ್ಡರ್ ಕ್ರೈಮ್ ಮೀಟಿಂಗ್ ಆಗುತ್ತೆ, ನಿಮ್ಮೆಲ್ಲರಿಗೂ ಗೊತ್ತಿದೆ. ನಾವಿಲ್ಲಿ ಒಂದು ಇಲ್ಲಿ ಬೇಕಾಗಿದ್ದಂತಹ ಒಂದು ಮುಳಬಾಗಿಲು ಗ್ರಾಮಾಂತರ ಠಾಣೆ, ಇನ್ನೊಂದು ನಂಗ್ಲಿ ಠಾಣೆ, ಇನ್ನೊಂದು ವೇಮಗಲ್ಲು ಹೋದ ವರ್ಷ ಆಗಿರೋದು. ಸೊ ಈ ಮೂರನ್ನು ಕೂಡ ಇವರೇ ಮಾಡಿರೋದು. ಈ ಗ್ಯಾಂಗ್ ಯಾವಾಗಲೂ ಮೂವ್ಮೆಂಟ್ ಆಗ್ತಾ ಇರುತ್ತೆ ಎಲ್ಲ ಕಡೆಗೂ. ಸೊ ಅದನ್ನ ನಾವು ನೋಡ್ಕೊಂಡು ಟ್ರೇಸ್ ಮಾಡಿ ಇದನ್ನ ಮಾಡಿದ್ದೀವಿ. ಇದು ಎರಡನೇ ಕೇಸ್ ಬಂದ್ಬಿಟ್ಟು ನಮ್ಮ ರಾಯಲ್ಪಾಡಲ್ಲಿ 10 ಟ್ರ್ಯಾಕ್ಟರ್. ಈ 10 ಟ್ರ್ಯಾಕ್ಟರ್ ಬೆಲೆ ಬಾಳೋದು ಸುಮಾರು 70 ಲಕ್ಷ.
ಈ ಒಬ್ಬ ಪುರುಷೋತ್ತಮ್ ರೆಡ್ಡಿ ಅಂತ ಒಬ್ಬ ಆರೋಪಿ ಏನ್ ಮಾಡ್ತಾನೆ, ರೈತರ ಹತ್ರ ಮಾತಾಡ್ಕೊಂಡು ನಿಮಗೆ ನಾನು ಪ್ರತಿ ತಿಂಗಳು ಬಾಡಿಗೆ ಕೊಡ್ತೀನಿ, ನನಗೆ ಟ್ರ್ಯಾಕ್ಟರ್ನ ಕೊಡಿ ಅಂತ ಅವನು ಅವ್ರ ಜೊತೆ ಏನ್ ರೈಟಿಂಗ್ ಅಲ್ಲೂ ತಗೊಳೋದಿಲ್ಲ, ಏನೂ ಇಲ್ಲ. ಆ ರೈತರು ಅವನ ಮೇಲೆ ನಂಬಿಟ್ಟು ಕೊಡ್ತಾರೆ ಅದನ್ನ. ಅದನ್ನ ಅವನು ತಗೊಂಡೋಗಿ ಆಂಧ್ರದಲ್ಲಿ ಮಾರಾಟ ಮಾಡ್ತಾ ಇದ್ದ ಅವನು. ಸೊ ಆ ಒಂದು ಜಾಲವನ್ನ ನಾವು ಪತ್ತೆ ಹಚ್ಚಿ ಈ ಪುರುಷೋತ್ತಮ್ ರೆಡ್ಡಿಯನ್ನು ಅರೆಸ್ಟ್ ಮಾಡಿ 10 ಟ್ರ್ಯಾಕ್ಟರ್ ಅನ್ನ ನಮ್ಮ ರಾಯಲ್ಪಾಡ್ ಸಬ್ ಇನ್ಸ್ಪೆಕ್ಟರ್ ಆದ ರಾಮ ಮತ್ತೆ ಅವರ ಟೀಮ್ ಎಲ್ಲರೂ ಸೇರಿ ಅದನ್ನ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ರೆಡ್ಡಿ, ರಮೇಶ್, ಸುದರ್ಶನ್, ಕೃಷ್ಣಮೂರ್ತಿ, ಸುಬಾನ್, ಸಂತೋಷ್, ಹಾಗೆ ನಮ್ಮ ಗೌನ್ಪಲ್ಲಿ ಇನ್ಸ್ಪೆಕ್ಟರ್ ಆದ ಶಿವಕುಮಾರ್, ಇವರೆಲ್ಲರೂ ಸೇರಿ ಒಂದು ಅತ್ಯುತ್ತಮವಾದ ಕೆಲಸವನ್ನ ಮಾಡಿದ್ದಾರೆ. ಈ ಒಂದು ರಾಯಲ್ಪಾಡ್ ಸ್ಟೇಷನ್ ಈ ಯಾಕಂದ್ರೆ ಗಡಿ ಭಾಗ ಇರೋದ್ರಿಂದ ನಾವು ಒಂದು ನೀವಿಲ್ಲಿ ಅಬ್ಸರ್ವ್ ಮಾಡ್ಬೋದು, ಎಲ್ಲವೂ ಕೂಡ ಗಡಿ ಭಾಗದಲ್ಲೇ ಆಗಿರುವಂತ ಈ ಕೃತ್ಯಗಳು. ಸೊ ಅದನ್ನ ನಾವು ಗಮನದಲ್ಲಿಟ್ಕೊಂಡು ಈ ಒಂದು ವಿಶೇಷ ಕಾರ್ಯಾಚರಣೆಯನ್ನ ಮಾಡಿದ್ದು. ಇಲ್ಲೂ ಕೂಡ ಅಷ್ಟೇ, ಇಲ್ಲಿ ನಮ್ಮ ರೈತರ ಹತ್ರ ತಗೊಳೋದು, ಬೇರೆ ಕಡೆ ಎಲ್ಲ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಅವರು ಮಾರಾಟ ಮಾಡ್ಬೋದು. ಸೊ ಇದನ್ನು ಕೂಡ ಆಲ್ಮೋಸ್ಟ್ ಒಂದು 15 ದಿನ ಇದನ್ನ ಕೆಲಸ ಮಾಡಿ ಇದನ್ನ ನಾವು ರಿಕವರಿ ಮಾಡಿದ್ದೀವಿ. ಸೊ ಅದೊಂದು ಕೇಸ್ ಆಗಿದೆ. ಆಮೇಲೆ ಅಂತಿಮವಾಗಿ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಒಂದು 160/2025 ಅಲ್ಲಿ ಆಗಿರುವಂತ ಕೇಸಲ್ಲಿ 38 ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡಿದ್ದೀವಿ. ಇಲ್ಲೂ ನಾವು ಮೂರು ಜನ ಆರೋಪಿಗಳನ್ನ ಅರೆಸ್ಟ್ ಮಾಡಿದ್ದೀವಿ. ಅದರ ಜೊತೆಗೆ ಇನ್ನೂ ಒಂದು ಪ್ರಕರಣ 271/25 ಅಂತ, ಅದರಲ್ಲಿ 98 ಗ್ರಾಮ್ ಬಂಗಾರವನ್ನ ನಾವು, ಇದು ಕೂಡ ಶ್ರೀನಿವಾಸಪುರದ case. I congratulate them and they have ಅಲ್ಲೂ ಕೂಡ ಎಲ್ಲ ಕಂಪ್ಲೀಟ್ ಟೆಕ್ನಿಕಲ್ ಎವಿಡೆನ್ಸ್ ಅನ್ನೇ ತಗೊಂಡು ನಾವು ಇದನ್ನ ಒಂದು ಸ್ವಲ್ಪ ಫಾಲೋ ಅಪ್ ಮಾಡಿಕೊಂಡು ಮಾಡಿದ್ದೀವಿ. ಇದರ ಜೊತೆಗೆ ನಮ್ಮ ಇನ್ನೂ ಒಂದು ಕೇಸು 160/25 ಅಂತ, ಅದನ್ನು ಕೂಡ ಶ್ರೀನಿವಾಸಪುರ ಸ್ಟೇಷನ್ದೇ. ಅದರಲ್ಲಿ ಒಂದು 35 ಗ್ರಾಮ್ ಬಂಗಾರವನ್ನ ನಾವು ರಿಕವರಿ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ನಮ್ಮ ಸಿಬ್ಬಂದಿಗಳ ಹೆಸರು ಮೊದಲು ನಮ್ಮ ಜಯರಾಮ್ PSI ಮತ್ತೆ ಆನಂದ್, ನಾಗರಾಜು, ಮಂಜುನಾಥ್, ಸಂತೋಷ್ ಕುಮಾರ್, ನಾರಾಯಣ ಸ್ವಾಮಿ, ಸದಾಶಿವಯ್ಯ, ಇವರೆಲ್ಲರೂ ನಮ್ಮ ಶ್ರೀನಿವಾಸಪುರ ಠಾಣಾ ವ್ಯಾಪ್ತಿಯಲ್ಲಿ ಇರುವಂತಹ ಸಿಬ್ಬಂದಿಯವರು, ಅವರು ಕೂಡ ಅತ್ಯುತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆಮೇಲೆ ಮುಳಬಾಗಿಲು ಗ್ರಾಮಾಂತರ ಠಾಣೆಗೆ ಬಂದ್ರೆ ಅಲ್ಲಿ ನಮ್ಮ ಇನ್ಸ್ಪೆಕ್ಟರ್ ಸತೀಶು ಮತ್ತೆ ಅರುಣ್ ಗೌಡ ಪಾಟೀಲ್ ಸಬ್ ಇನ್ಸ್ಪೆಕ್ಟರು, ಆಮೇಲೆ ನಮ್ಮ ಸಿಬ್ಬಂದಿಯಾದ ಲಕ್ಷ್ಮೀನಾರಾಯಣ್, ವೆಂಕಟರಾಘವನ್, ವಿಜಯ್ ಕುಮಾರ್, ಮಧು, ಸುಬ್ರಮಣಿ, ನಾಗಾರ್ಜುನ್ ಮತ್ತೆ ಶಶಿಕಲಾ, ಇವರೆಲ್ಲರೂ ಕೂಡ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ. ಇವಾಗ ನಾವು ಮೂರು ಟೀಮ್ಗೆ ಸೆಪರೇಟ್ ಆಗಿ ಒಂದು ನಗದು ಬಹುಮಾನವನ್ನ ಅವ್ರಿಗೆ ಘೋಷಣೆ ಮಾಡಿದ್ದೀವಿ. ಅವ್ರಿಗೆ ನಾವು ಅದನ್ನ ಇಲ್ಲೇ ನಿಮ್ಮ ಎಲ್ಲ ಮುಖಾಂತರನೇ, ನಿಮ್ಮ ಸಮ್ಮುಖದಲ್ಲೇನೆ ಅವ್ರಿಗೆ ನಾವು ಹಸ್ತಾಂತರ ಮಾಡೋದಕ್ಕೆ ಇಷ್ಟಪಡ್ತೀವಿ. ಇಲ್ಲಿ ರಾಮ ಒಬ್ಬ ಇಲ್ಲ, ಅವನು ತುಮಕೂರು ಬಂದೋಬಸ್ತ್ಗೆ ಹೋಗಿದ್ದಾನೆ ಅವನು. ಸೊ ಅವನು ಸಮೇತ ಅವನ ಪರವಾಗಿ ನಮ್ಮ ಇನ್ಸ್ಪೆಕ್ಟರ್ ಅವರೆಲ್ಲ ನೋಡ್ಕೊಂತಾರೆ. ಆಮೇಲೆ ಅಲ್ಲಿ ಭಾಷಾನು ಅಷ್ಟೇ, ಅವನು ಇಲ್ಲ ಇಲ್ಲಿ, ಅವನು he is gone to Tumakuru ಬಂದೋಬಸ್ತು. ಈ ಎಲ್ಲ ನಮ್ಮ ಏನು ಸಿಬ್ಬಂದಿಯವರಿದ್ದಾರೆ, ನಮ್ಮ ಆಫೀಸರ್ಸ್ ಇದ್ದಾರೆ, ಸತತವಾಗಿ ಒಂದು ತಿಂಗಳು ಅವರು, ಯಾಕಂದ್ರೆ ನಮ್ದು ಗಣೇಶ ಮುಗೀತು, ಗಣೇಶ ಅಲ್ಲಿ ತನಕ ನಾವು ಒಂದ್ ಸ್ವಲ್ಪ ಅಲ್ಲಿ ಒಂದು ಲಾ ಅಂಡ್ ಆರ್ಡರ್ ಬಂದೋಬಸ್ತಲ್ಲಿ ನಾವು ಬ್ಯುಸಿ ಆಗಿದ್ವಿ. ಅದನ್ನ ಮುಗ್ದಿದ ತಕ್ಷಣ ಈ ಒಂದು ಕೆಲಸಗಳ ಮೇಲೆ ನಾವು ಒಂಚೂರು ನಮ್ಮ ಧ್ಯೇಯವನ್ನ ಇಟ್ಟು ನಮ್ಮ ASP ಅವರ ಮುಂದಾಳತ್ವದಲ್ಲಿ, ನಮ್ಮ ಇನ್ಸ್ಪೆಕ್ಟರ್ಗಳ ಒಂದು ಮಾರ್ಗದರ್ಶನದಲ್ಲಿ ಒಂದು ಚೆನ್ನಾಗಿ ಈ ಅತ್ಯುತ್ತಮವಾಗಿ ಕೆಲಸವನ್ನು ಮಾಡಿದ್ದಾರೆ. ಇವರೆಲ್ಲರಿಗೂ ನಾನು ನನ್ನ ವೈಯಕ್ತಿಕ ಮತ್ತು ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಅವರಿಗೆ ಶ್ಲಾಘನೆಯನ್ನ ಸೂಚಿಸೋದಕ್ಕೆ ಇಷ್ಟಪಡ್ತೀನಿ. ನೀವೆಲ್ಲರೂ ಕೂಡ ನಾನು ನಿಮ್ಮಲ್ಲಿ ವಿನಂತಿ ಮಾಡೋದು, ಸ್ವಲ್ಪ ನಮ್ಮ ಜನಕ್ಕೆ ಗೊತ್ತಾಗ್ಲಿ ನಮ್ಮ ಪೊಲೀಸರು ಹೇಗೆ ಕೆಲಸ ಮಾಡ್ತಾ ಇದ್ದಾರೆ, ಅವರ ಎಲ್ಲ ಕಡೆ ಮೀಟಿಂಗ್ ಮಾಡಿದ್ದೀವಿ. ಆಲ್ರೆಡಿ ಒಂದು ಪಾರ್ಟ್ ಬೈ ಪಾರ್ಟ್ ಡ್ರೈವ್ ನಮ್ಮ ASP ಅವರು ಶುರು ಮಾಡ್ಕೊಂಡಿದ್ದಾರೆ ಟೌನ್ ಅಲ್ಲಿ. ಇದನ್ನ ನಾವು ಇಡೀ ಜಿಲ್ಲಾದ್ಯಂತ ಡಿಸೆಂಬರ್ 1ನೇ ತಾರೀಕಿಂದ ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನ ಹಾಕ್ತಾ ಇದೀವಿ. ಅದಕ್ಕೆ ಇವತ್ತೇನೆ ನಿಮ್ಗೆ ಎಲ್ಲರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಹೋಗಿ ಹೆಲ್ಮೆಟ್ ಅನ್ನ ಖರೀದಿ ಮಾಡಿ. ಇನ್ಮೇಲಿಂದ ನಾವು ನಿಮ್ಗೆ ಗಾಡಿ ಏನಾದ್ರು ಕಂಟು ಅಂದ್ರೆ ಡಿಸೆಂಬರ್ 1 ಇಂದ ನಾವು ಫೈನ್ ಹಾಕೋದ್ಕಿಂತ ಗಾಡಿ ತಗೊಂಡೋಗಿ ಸ್ಟೇಷನ್ ಅಲ್ಲಿ ನಿಲ್ಲಿಸ್ತೀವಿ. ನೀವು ಹೆಲ್ಮೆಟ್ ತಗೊಂಡ್ಬಂದ್ರೆ ಗಾಡಿ ಬಿಡ್ತೀವಿ, ಇಲ್ಲ ಅಂದ್ರೆ ನಾವು ಗಾಡಿ ಬಿಡೋದಿಲ್ಲ. ಸೊ ದಯವಿಟ್ಟು ಎಲ್ಲ ಸಾರ್ವಜನಿಕರು ಮತ್ತೆ ನಮ್ಮ ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ವಕೀಲರಾಗಿರ್ಬೋದು, ನಮ್ಮ ಡಾಕ್ಟರ್ಸ್ ಆಗಿರ್ಬೋದು, ನಮ್ಮ ಕೌನ್ಸಿಲರ್ಸ್ ಆಗಿರ್ಬೋದು, ಆಮೇಲೆ ಸಮಾಜ ಸೇವಕರಾಗಿರ್ಬೋದು, ಎಲ್ಲ ಸಂಘಟನೆಯ ಮುಖಂಡರಾಗಿರ್ಬೋದು, ಆಲ್ ಪಾರ್ಟಿ ಲೀಡರ್ಸ್ ಆಗಿರ್ಬೋದು, ಎಲ್ಲರಿಗೂ ನನ್ನ ವಿನಂತಿ, ನಾವಿದು ಮಾಡ್ತಾ ಇರೋದು ನಮಿಗೋಸ್ಕರ ಅಲ್ಲ, ನಮಗಿದ್ರಿಂದ ಏನು ಲಾಭ ಇಲ್ಲ, ಒಂದೇ ಲಾಭ, ಜೀವ ಉಳಿಯುತ್ತೆ ನಮಗೆ. ಆ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಪ್ಲಾನ್ ನಾವು ಸ್ವಲ್ಪ ದಿಟ್ಟವಾಗಿ, ಒಂದು ಏನು ಕ್ಲಿಷ್ಟಕರ ಆದ್ರೂ ಪರವಾಗಿಲ್ಲ, ಈ ಒಂದು ಡಿಸಿಷನ್ ಅನ್ನ ನಾವು ತಗೊಂಡಿದ್ದೀವಿ. ನಮ್ಮ ಮಾಧ್ಯಮ ಮಿತ್ರರು, ನಿಮ್ಮಲ್ಲೂ ಕೂಡ ನಾನು ವಿನಂತಿ, ದಯವಿಟ್ಟು ನೀವು ಕೂಡ ಒಂದು ಹೆಲ್ಮೆಟ್ ಅನ್ನ ಬಳಸೋ ವ್ಯವಸ್ಥೆ ಮಾಡಿ. ಎಲ್ಲಿ ಹತ್ರದಿಂದ ಹತ್ರ ಇರಲಿ, ಮನೆಯಿಂದ ಅಂಗಡಿ ಹೋಗೋದಾರು ಆಗಿರ್ಲಿ, ದಯವಿಟ್ಟು ನೀವು ಒಂದು ಹೆಲ್ಮೆಟ್ ಅನ್ನ ಬಳಸಿ ಅಂತ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ತಾ, ಈ ಒಂದು ವಿಚಾರವಾಗಿ ನಿಮ್ಮೆಲ್ಲರಿಗೂ ನಾನು ಇಲ್ಲಿ ಬಂದು ಇದ್ರ ಬಗ್ಗೆ ನಮ್ಮ ಜೊತೆ ಒಂದು ಸ್ವಲ್ಪ ಸಮಯ ಕಳೆದಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ನನ್ನ ಪುರುಷೋತ್ತಮ್ ರೆಡ್ಡಿ ರಾಯಲ್ಪಾಡು, ಮಂಡಿಕಲ್, ಊರ್ ಮಂಡಿಕಲ್ಲು.
ಪುರುಷೋತ್ತಮ್ ರೆಡ್ಡಿ ಯಾವುದು ಸರ್?
ಆ ಕೇಸ್ ಬಂದ್ಬಿಟ್ಟು ರಾಯಲ್ಪಾಡು. ಎಲ್ಲ ಯಂಗ್ಸ್ಟರ್ಸೇ, ಯಾರು ಓಲ್ಡ್ ಇಲ್ಲ, ಎಲ್ಲ 20-25 ವರ್ಷದವರು. ಅದಕ್ಕೆ ನಾವು ನಿಮ್ಮೆಲ್ಲರಿಗೂ ಒಂದು ಡೀಟೇಲ್ ಆಗಿ ಕೊಡ್ತೀವಿ ಇದು. ಅದನ್ನು ನೀವು ತಗೊಂಡು any details you want, you can take it up. So ಈ ಇಷ್ಟು ವಿಚಾರವಾಗಿ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ನಾವು ಕರೆಸಿದ್ವಿ. ಇದ್ರ ಜೊತೆಗೆ ಫಸ್ಟ್ ನಿಮ್ದು ಏನಾದ್ರು ಇತ್ತು ಅಂದ್ರೆ ಕೇಳಿ, ಆಮೇಲೆ ಇವರೆಲ್ಲರಿಗೂ ಸ್ವಲ್ಪ ನಗದು ಕೊಟ್ಟು ಆಮೇಲೆ ಒಂದು ಟೀ ಕುಡ್ಕೊಂಡು ಬ್ರೇಕ್ ಆಫ್ ಆಗೋಣ ಅಂತ.
ಸರ್, ಶಾಲಾ ಕಾಲೇಜುಗಳಲ್ಲಿ ಸ್ಟೂಡೆಂಟ್ಸು, ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಮೊಬೈಲ್ ಯೂಸ್ ಮಾಡ್ತಾರೆ. ಮೊಬೈಲ್ ಯೂಸ್ ಮಾಡೋದ್ರಿಂದ ಅವ್ರ ಎಜುಕೇಶನ್ ಫ್ಯೂಚರ್ ಇದಕ್ಕೆ ಅವ್ರಿಗೆ ಧಕ್ಕೆ ಆಗ್ತದೆ. ಆಮೇಲೆ ಮೆಡಿಕಲ್ ಸ್ಟೋರ್ಗಳಲ್ಲಿ
ಬೆಳಗ್ಗೆ ಬ್ಯಾಗ್ ಬಿಟ್ಟು ಎಲ್ಲೋ ಒಂದ್ ಕಡೆ ಹೋಗ್ಬಿಟ್ಟಿದ್ರು. ಎಲ್ಲ ನಮ್ಮ ಮೊಬೈಲ್ ಇನ್ಫ್ಲೂಯೆನ್ಸ್. ಸೊ ದಯವಿಟ್ಟು ನಾನು ಪದೇ ಪದೇ ಪೋಷಕರಲ್ಲಿ ವಿನಂತಿ ಮಾಡ್ಕೊಳೋದು, ಫೋನನ್ನ ಕೊಡೋದಕ್ಕೆ ಹೋಗಬೇಡಿ, ಅವಶ್ಯಕತೆ ಇಲ್ಲ. ಅವ್ರಿಗೇನು ಜಾಸ್ತಿ ಇತ್ತು ಅಂದ್ರೆ ಒಂದು ಅರ್ಧ ಗಂಟೆ ಪರ್ ಡೇ ಅವರಿಗೆ ಬೇಕಾಗತ್ತೆ. ಅದಲ್ದಲೆ ಬೇರೆ ಏನೇ ಬೇಕಿದ್ರು ನೀವೇ ನಿಮ್ಮ ಮಕ್ಕಳಿಗೆ ಏನಾದರೂ ಇನ್ಫಾರ್ಮೇಶನ್ ಬೇಕು ಅಂದ್ರೆ ನೀವು ಟೈಪ್ ಮಾಡಿ, ನೀವು ಹುಡುಕಿ ಅವ್ರಿಗೆ ಕೊಡೋ ವ್ಯವಸ್ಥೆನ ಮಾಡಿ. Especially below 18. ನಾವೆಲ್ಲರೂ ಹೇಳೋದು, 18 ವರ್ಷಕ್ಕಿಂತ ಕಮ್ಮಿ ಇದ್ರೆ ದಯವಿಟ್ಟು ಅವ್ರ ಮೇಲೆ ನೀವೆಲ್ಲರೂ ಕೂಡ ವಿಶೇಷವಾಗಿ ಕಾಳಜಿ ಇಡಿ. ಅದೇನಾಗುತ್ತೆ, ಪೇರೆಂಟ್ಸು ಚೆಕ್ ಮಾಡ್ತಾ ಇಲ್ಲ. ನೀವು ಚೆಕ್ ಮಾಡಬೇಕು, ಫೋನಲ್ಲಿ ಯಾವ ಆ್ಯಪ್ ಯೂಸ್ ಮಾಡ್ತಾ ಇದ್ದಾರೆ, ಯಾರ ಜೊತೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ನಾನು ನಿಮಗೆ ಸಜೆಷನ್ಸ್ ಏನು ಕೊಡೋದು, ನಿಮಗೆ ಮಕ್ಕಳಿಗೆ ಕೊಡಬೇಕು ಅಂತ ಅಷ್ಟು ಆಸೆ ಇತ್ತು ಅಂದ್ರೆ ಆ್ಯಪ್ಸ್ನ ಲಾಕ್ ಮಾಡ್ಬಿಡಿ. There is a very simple feature. ನೀವು ಆ್ಯಪ್ಗೆ ಒಂದು ಲಾಕ್ ಹಾಕೋಬಹುದು. ನಮ್ಮ ವಾಟ್ಸ್ಆ್ಯಪ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಮೇಯ್ನ್ಲಿ ನಾನು ಎಲ್ಲರಿಗೂ ಹೇಳೋದು ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್, ಈ ಎರಡೂ ಆ್ಯಪ್ಸನ್ನ ದಯವಿಟ್ಟು ಮಕ್ಕಳಿಗೆ ಯೂಸ್ ಮಾಡೋದಕ್ಕೆ ಬಿಡಬೇಡಿ. ಬೇರೆ ನೀವು ಏನೇ ಯೂಸ್ ಮಾಡಿದ್ರು ಪರವಾಗಿಲ್ಲ, ಫೇಸ್ಬುಕ್ ಮಕ್ಕಳು ಯೂಸ್ ಮಾಡೋದಿಲ್ಲ. ಫೇಸ್ಬುಕ್ಕು ಬರೇ ಎಲ್ಲ ನಮ್ಮಂಥವ್ರಿಗೆ, ಸ್ವಲ್ಪ ಯಾರು ವಯಸ್ಸಾಗಿದ್ದಾರೆ ಅವ್ರಿಗಷ್ಟೇ ಅದಿರೋದು. ಮಕ್ಕಳು ಏನೇ ಇದ್ರು ಇನ್ಸ್ಟಾಗ್ರಾಮು, ಸ್ನ್ಯಾಪ್ಚಾಟ್ ಈ ಎರಡು ಆ್ಯಪ್ ಬರುತ್ತೆ ಇಲ್ಲಿ.
ದಯವಿಟ್ಟು ಅದನ್ನ ಏನಾದ್ರೂ ನಿಮ್ಮ ಮಕ್ಕಳ ಫೋನಲ್ಲಿ ನೋಡಿದ್ರೆ ಇಮಿಡಿಯೇಟ್ ಆಗಿ ಅದನ್ನ ಲಾಕ್ ಮಾಡಿಸೋ ವ್ಯವಸ್ಥೆನ ಮಾಡಿ. ಅದು ಲಾಕ್ ಆಗಿದ್ರೆ ಅವ್ರು ಅವಾಗ ಯೂಸ್ ಮಾಡೋದಕ್ಕಾಗೋದಿಲ್ಲ. ಆಮೇಲೆ ಅವ್ರು ಯಾರಿಗೆ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ಸ್ವಲ್ಪ ತೆಗೆದು ನೋಡಿ. ಅದರಲ್ಲಿ ಡಿಸಪಿಯರಿಂಗ್ ಮೆಸೇಜ್ ಅಂತ ಆನ್ ಇತ್ತು ಅಂದ್ರೆ ಏನೋ ಒಂದ್ ಸ್ವಲ್ಪ ಸಂಶಯ ಇದೆ ಅಂತ ಆಯ್ತು. ಸೊ ಈ ಎಲ್ಲ ವಿಚಾರಗಳನ್ನ ದಯವಿಟ್ಟು ನೀವು ಒಂದ್ ಮಾತು ನೋಡಿ. ಆಮೇಲೆ ಇದೇನ್ ನೀವು ಒಂದ್ ಸ್ವಲ್ಪ ಈ ಮೆಡಿಕಲ್ ಸ್ಟೋರ್ಗಳಲ್ಲಿ ಟಾನಿಕ್ ಮತ್ತೆ ನಶೆಯನ್ನ ತಗೊಳುವಂತ ವಿಚಾರವಾಗಿ ಹೇಳಿದಿರ. ನಾವು ಒಂದ್ ಸ್ವಲ್ಪ ನಮ್ಮ ಡ್ರಗ್ ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊಂಡು ರೇಡ್ಸ್ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಎನಿ ಇನ್ಫಾರ್ಮೇಶನ್ ಬೇಕಿದ್ರೆ ನನ್ನ ಫೋನ್ ನಂಬರ್ ಏನ್ ನನ್ನ ವಾಟ್ಸ್ಆ್ಯಪ್ ಅಲ್ಲಿ ನನ್ನ DP ಇದೆಯಲ್ಲ, ಅಲ್ಲಿ ಒಂದು QR code ಇದೆ. ಆ QR ಕೋಡ್ಗೆ you can send any information anonymous. ನನ್ನ ವಾಟ್ಸ್ಆ್ಯಪ್ DPದು ಅದೇ ಇರೋದು. ನಮ್ಮ ಅಫಿಷಿಯಲ್ CUG number ಯಾರ್ಯಾರ ಹತ್ರ ನಂದು ಸೇವ್ ಇದೆ ನೀವು ನೋಡಿ. ಅದರಲ್ಲಿ ನನ್ನ DP ಇರೋದು ಒಂದು QR code. ಆ QR ಕೋಡ್ನ ಏನಕ್ಕೆ ಮಾಡಿದೀವಿ ಅಂದ್ರೆ, ಎನಿಬಡಿ, ನಿಮ್ಮ ಹೆಸರು ಹೇಳ್ಬೇಕಾಗಿಲ್ಲ, ಬೇಕಿದ್ರೆ ಹೇಳ್ಬೋದು, ಬಿಟ್ರೆ ಬಿಡ್ಬೋದು. ನೀವು ಯಾವ ಇನ್ಫಾರ್ಮೇಶನ್ ಬೇಕಾಗಿದ್ರು ಅದನ್ನ ಕೊಡ್ಬೋದು. ಆ ಇನ್ಫಾರ್ಮೇಶನ್ ಇಂದ ನಾವು ಆಲ್ರೆಡಿ ಬೇಕಿದ್ರೆ ನಮ್ಮೆಲ್ಲ ಆಫೀಸರ್ಸ್ ಅದನ್ನ ಇಟ್ಕೊಳಕ್ಕೆ ಹೇಳ್ತೀವಿ. ನೀವು ಏನಿಲ್ಲ, QR ಕೋಡ್ನ ಒಂದು ಸ್ಕ್ಯಾನ್ ಮಾಡ್ಬಿಟ್ರೆ ನಿಮ್ಗೆ ಒಂದು ಗೂಗಲ್ ಶೀಟ್ ಓಪನ್ ಆಗುತ್ತೆ. ಅಲ್ಲಿ ನೀವು ಏನ್ ಬೇಕಾದ್ರೂ ನೀವು ಡೀಟೇಲ್ಸ್ ಕೊಡ್ಬೋದು ನಮ್ಗೆ. ನೀವು ಸಬ್ಮಿಟ್ ಅಂತ ಕೊಟ್ಟು ಅಂದ್ರೆ ನಮಗೆ ನೀವು ಯಾರು ಏನು ಏನು ಗೊತ್ತಾಗೋದಿಲ್ಲ ನಮ್ಗೆ. ಯಾಕಂದ್ರೆ ವಾಟ್ಸ್ಆ್ಯಪ್ ಅಲ್ಲಿ ಇದನ್ನ ಮಾಡೋಣ ಅಂತ ಹೋದೆ ನಾನು, ವಾಟ್ಸ್ಆ್ಯಪ್ ಅಲ್ಲಿ ಮಾಡಿದ್ರೆ ನಿಮ್ ನಂಬರ್ ಗೊತ್ತಾಗ್ಬಿಡುತ್ತೆ ನಿಮ್ಗೆ. ಅದಕ್ಕೆ ಅವಾಯ್ಡ್ ಮಾಡಬೇಕು ಅಂತ ಒಂದು ಗೂಗಲ್ ಶೀಟ್ ಅಲ್ಲಿ ಇದನ್ನ ಮಾಡಿದೀವಿ. ನೀವ್ ಯಾರು ಏನು ನನ್ಗೇನು ಬೇಡ, ನೀವು ಇದರಲ್ಲಿ ಯಾವುದೇ ರೀತಿ ಭಯ ಇಲ್ದಲೆ exact location, exact name, exact phone number share ಮಾಡ್ಬೋದು. ಯಾಕಂದ್ರೆ already we have had positive, ನಮ್ಮಲ್ಲಿ ಆಗಿದೆ ಅದು ಪಾಸಿಟಿವ್ ಕೇಸಸ್. ಅದಕ್ಕೇನೆ ನಿಮ್ಮಲ್ಲೂ ನಾನು ಅದೊಂದು ವಿನಂತಿಯನ್ನು ಮಾಡ್ತೀನಿ. ಅದು
ಆಮೇಲೆ ನಿಮ್ಮ ಡಿಪಾರ್ಟ್ಮೆಂಟ್, ಇದು ನಿಮ್ಮ ಇಲಾಖೆಯಿಂದ ಶಾಲಾ ಕಾಲೇಜುಗಳಲ್ಲಿ ಮೊಬೈಲ್ ಬಳಸಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ನಶಾ ಐಟಮ್ಸ್ ಅನ್ನು ಬಳಕೆ ಮಾಡಬಾರ್ದು ಅಂತ ಅವೇರ್ನೆಸ್, ಅರಿವು ಕಾರ್ಯಕ್ರಮ ಮಾಡಿದ್ರೆ.
ಖಂಡಿತ ಅದ್ ಮಾಡ್ತೀವಿ. ಆಕ್ಚುಲಿ ನಾವು ನಮ್ಮಲ್ಲಿ ಆರಕ್ಷಕ ದಿನ ಅಂತ ಮಾಡ್ತಿರ್ತೀವಿ. ಆ ಟೈಮಲ್ಲಿ ಈ ಒಂದು ಪಾಯಿಂಟ್ ಅನ್ನು ನಾವು ಹೇಳ್ಸೋ ವ್ಯವಸ್ಥೆ ಮಾಡ್ತೀವಿ.
ಸರ್, ಇವಾಗ ಅಕ್ಕ ಪಡೆ ಮಾಡ್ತೀವಿ.
ಆಲ್ರೆಡಿ ನಮ್ಮಲ್ಲಿ ಕೋಲಾರಮ್ಮ ಪಡೆ ಅಂತ ಕೋಲಾರಲ್ಲಿ ಶುರು ಮಾಡಿದೀವಿ. ಆ ಕೋಲಾರಮ್ಮ ಪಡೆ ಅಂತ ನಾವು ಶುರು ಮಾಡಿದೀವಿ. ಅದರಲ್ಲಿ ಕಾನ್ಸೆಪ್ಟ್ ಏನು ಅಂದ್ರೆ, ನಾವು ಎರಡು ಟೀಮ್ ಆಗಿ ಡಿವೈಡ್ ಮಾಡ್ಕೊಂಡಿದೀವಿ. ಒಂದು ಟೀಮ್ ಬಂದ್ಬಿಟ್ಟು ಯೂನಿಫಾರ್ಮ್ ಅಲ್ಲಿ ಇರುತ್ತೆ, ಒಂದು ಟೀಮ್ ಬಂದ್ಬಿಟ್ಟು ಮಫ್ತಿಯಲ್ಲಿ ಇರುತ್ತೆ. ಯೂನಿಫಾರ್ಮ್ ಅಲ್ಲಿರೋ ಟೀಮು ಎಲ್ಲ ಕಡೆ ಓಡಾಡ್ಕೊಂಡು ಈ ಕಾಲೇಜು, ಶಾಲೆ, ಹಾಸ್ಟೆಲ್ಲು, ನಮ್ಮ ಕೋಲಾರಲ್ಲಂತೂ ನಿಮಗೆ ಗೊತ್ತಿದೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಹೋಗ್ಬೇಕು ಅಂತ PGಗಳು ತುಂಬಾ ಇದಾವೆ. ಅವ್ರಿಗೆ drop off points, pickup points ಅಲ್ಲಿ ಇಟ್ಟಿದ್ದಾರೆ. ಸೊ ಈ ಜಾಗಗಳನ್ನ ನಾವು ಮಾರ್ಕ್ ಮಾಡಿಕೊಂಡು ಈ ಯೂನಿಫಾರ್ಮ್ ಅಲ್ಲಿರೋರು ಅಲ್ಲಿ ಹೋಗಿರ್ತಾರೆ. ಅಲ್ಲಿ ಹೋಗಿ ಅಲ್ಲಿ ಒಂದ್ ಸ್ವಲ್ಪ ಅವರು ಸೇಫ್ಟಿಯನ್ನ ನೋಡ್ತಾರೆ. ಆಮೇಲೆ ಶಾಲೆಗಳಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ಹೇಳ್ದಂಗೆ ಒಂದ್ ಸ್ವಲ್ಪ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಾರೆ.
ಅದ್ರ ಜೊತೆಗೆ ಯಾರು ಮಫ್ತಿಯಲ್ಲಿ ಇರ್ತಾರೆ ಅವರು ಯಾರಿಗೂ ಗೊತ್ತಾಗಲ್ಲ ಅವ್ರು ಪೊಲೀಸ್ ಅಂತ. ಅವರು ಇಲ್ಲ ಬಸ್ಸಲ್ಲಿ ಹೋಗ್ತಾರೆ, ಇಲ್ಲ ಬಸ್ ಸ್ಟ್ಯಾಂಡ್ಗಳ ಹತ್ರ ನಿಂತ್ಕೊಂಡಿರ್ತಾರೆ. ಯಾರಾದ್ರೂ ಈ ಚುಡಾಯಿಸ್ತಾರಲ್ವಾ ಹುಡುಗರ್ನ, ಅದನ್ನ ಮಾಡಿದವ್ರನ್ನ ಅಲ್ಲೇ ಹಿಡ್ಕೊಂಡು ಸ್ಟೇಷನ್ಗೆ ಕರ್ಕೊಂಡು ಹೋಗೋ ವ್ಯವಸ್ಥೆ ಮಾಡ್ತಾರೆ.
ತುಂಬಾ ಇದೆ ಸರ್.
ಮೇಡಮ್ ಅವರು ಹೆಸರು ಹೇಳಿದ್ರೆ ಸ್ವಲ್ಪ ಅವಾಯ್ಡ್ ಆಗಿದೆ.
ಬಸ್ ಸ್ಟ್ಯಾಂಡ್ ಸ್ಟೇಡಿಯಂ
ಹಾ, ಇದನ್ನ ನಾವು ಇಲ್ಲೂ ಶುರು
ಬೆಳಿಗ್ಗೆ 7:30 8 ಗಂಟೆಗೆ ಶುರು ಆಗುತ್ತೆ ಸರ್.
ಹೌದಾ? ಓಕೆ,
ಅಲ್ಲಿ ಇರ್ತಾರೆ ಪೊಲೀಸ್ ಪರಿಷತ್ ಒಬ್ರು ಮತ್ತೆ.
ಅಷ್ಟೊತ್ತಿಗೆ ಹೋಗ್ಬಿಟ್ಟಿರ್ತಾರೆ ಅಂತಲ್ಲ.
ಆಮೇಲೆ ಎಲ್ಲ ಇಲಾಖೆಗಳಿಗಿಂತ ಪೊಲೀಸ್ ಇಲಾಖೆಯಲ್ಲಿ ಟೆನ್ಷನ್ ಜಾಸ್ತಿ, ಕರ್ತವ್ಯದ ಅದಕ್ಕೆ ಹೆಲ್ತ್ ಚೆಕಪ್.
ಸತ್ಯ ಸತ್ಯ ಸತ್ಯ. ಎಲ್ಲ ಸೇರಿಸಿ ನಾವು ಒಂದು ಹೆಲ್ತ್ ಚೆಕಪ್ ಮಾಡಿಸಿದೀವಿ. ಅಲ್ಲಿ as of now by God willing ಏನೂ ತೊಂದರೆ ಬಂದಿಲ್ಲ. ಏನಾದ್ರು ಅದಕ್ಕಿಂತ ತೊಂದರೆ ಬಂತು ಅಂದ್ರೆ ಅಲ್ಲಿಂದ ಇಮಿಡಿಯೇಟ್ ಆಗಿ ಬ್ಯಾಂಗ್ಳೂರ್ಗೆ ನಾವು ಅವ್ರಿಗೆ ಕಳಿಸ್ಕೊಡೋ ವ್ಯವಸ್ಥೆ ಮಾಡ್ತಾ ಇದೀವಿ.
Sir, ಆಮೇಲೆ ಟೂ ವೀಲರ್ಸ್ ವೀಲಿಂಗ್.
ಮನೆ ಮನೆಗೆ ಪೊಲೀಸ್ ಇಲ್ಲ, ಮನೆ ಮನೆಗೆ ಪೊಲೀಸು ಖಂಡಿತ ನೀವು ಹೇಳಿರೋ ಪಾಯಿಂಟ್ ನಾವು ಎಲ್ಲಾ ಕಡೆಗೂ ಅದನ್ನ ಒಂದ್ ಸ್ವಲ್ಪ ಪುಷ್ ಕೊಟ್ಟು ಹೋಗ್ತಾ ಇದೀವಿ. ಅದರಲ್ಲಿ ಮುಳಬಾಗ್ಲಲ್ಲಿ ಏನಾಗಿದೆ, ನಾವು ಒಂದ್ ಸ್ವಲ್ಪ ಬಂದೋಬಸ್ತಲ್ಲಿ ಆಕ್ಯುಪೈಡ್ ಆಗಿ ನಮ್ಮ ಮೆನ್ ಒಂದ್ ಸ್ವಲ್ಪ ಶಾರ್ಟೇಜ್ ಆಗಿದ್ದಕ್ಕೆ ಇಲ್ಲಿ ಕಮ್ಮಿ ಆಗಿರೋದು. ಬಟ್ ಲಾಸ್ಟ್ ನಮ್ಮ ಏನು ಒಂದು ಒನ್ ವೀಕ್ ಅಲ್ಲಿ ನಾವೇನ್ ಪುಷ್ ಕೊಟ್ಟಿದೀವಿ, ಲಾಸ್ಟ್ ಒನ್ ವೀಕ್ ಅಲ್ಲೇನೆ ನಾವು ನಮ್ಮ ಮುಳಬಾಗ್ಲು ರೂರಲ್ಲು, ನಂಗ್ಲಿ ಮತ್ತೆ ಟೌನ್ ಇಷ್ಟು ಸೇರಿ ಒಂದು ಸುಮಾರು 6,000 ಮನೆಗಳನ್ನ ನಾವು ವಿಸಿಟ್ ಮಾಡಿದೀವಿ. ಸೊ ದಿನಕ್ಕೆ ನಮ್ಮ ಟಾರ್ಗೆಟ್ ಇರೋದು ಅಟ್ಲೀಸ್ಟ್ ಈ ಮೂರು ಸ್ಟೇಷನ್ ಸೇರಿ ಒಂದು 800ರಿಂದ 1000 ಮನೆ ಹೋಗ್ಬೇಕು ಅಂತ ಇರೋದು. ನಮ್ಗೆ ಸಂಡೇ ಸಂಡೇಸು ನಮ್ಗೆ ಮೀಟ್ ಮಾಡ್ಬಿಡ್ತೀವಿ ಟಾರ್ಗೆಟ್, ಅದೇನು ತೊಂದರೆ ಆಗೋದಿಲ್ಲ. ಬಟ್ ವೀಕ್ ಡೇಸ್ ಅಲ್ಲಿ ಸ್ವಲ್ಪ ಅದು ನಮ್ಗೆ ತೊಂದರೆ ಆಗ್ತಾ ಇದೆ. ಬಟ್ ಅದನ್ನ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ, ಒಂದು ಮೀಟಿಂಗ್ ಮಾಡಿದ್ವಿ ಇದ್ರ ಬಗ್ಗೆನೆ. ನಾವು ಶ್ರೀನಿವಾಸಪುರ, ನಮ್ಮ ಮುಳಬಾಗ್ಲು, ಈ ರಾಯಲ್ಪಾಡು, ಗೌನ್ಪಲ್ಲಿ ಇದನ್ನೇ ಒಂದು ಟಾರ್ಗೆಟ್ ಇಟ್ಕೊಂಡು, ಆಮೇಲೆ ನಮ್ಮಲ್ಲಿ ಮಾಸ್ತಿಯಲ್ಲಿ ಸ್ವಲ್ಪ ಕಮ್ಮಿ ಇತ್ತು, ಆ ಮಾಸ್ತಿ ಏರಿಯಾದಲ್ಲಿ ಸ್ವಲ್ಪ ಕಮ್ಮಿ ಇತ್ತು. ಅಲ್ಲಿ ಬಿಟ್ಟು ಮತ್ತೆ ಮಾಲೂರು ಕೂಡ ನಮ್ಮ ಬೇರೆ ಎಲ್ಲ ಜಾಗದಲ್ಲಿ ಸ್ವಲ್ಪ ಪರವಾಗಿಲ್ಲ, ಚೆನ್ನಾಗ್ ಆಗ್ತಾ ಇದೆ. ಹೇಳ್ದಂಗೆ ಅದನ್ನ ನಾವು ಪುಷ್ ಕೊಟ್ಟಿದೀವಿ. ನಮ್ ಟಾರ್ಗೆಟ್ ಇರೋದು ಅಟ್ಲೀಸ್ಟ್ ಈ ಮಂತ್ ಎಂಡ್ ಅಷ್ಟೊತ್ತಿಗೆ ಒಂದು 90% to 100% meet ಮಾಡೋಕೆ ಇರೋದು. ಕರೆಂಟ್ಲಿ ನಾವು ಒಂದು 48% ಅಲ್ಲಿ ಇದೀವಿ ನಾವು. ಆಸ್ ಆಫ್ ನಾವು 48% ಅಲ್ಲಿ ಇದೀವಿ. ನಮ್ಮ ಟಾರ್ಗೆಟ್ ಇರೋದು ಮಂತ್ ಎಂಡ್ಗೆ ಒಂದು 100%, 90 to 100% reach ಆಗೋಣ ಅಂತ ನಮ್ಮ ಟಾರ್ಗೆಟ್.
ಸರ್, ಮತ್ತೆ ಮುಳಬಾಗಿಲು ಟೌನಲ್ಲಿ ಕೆಲವು ಕಡೆ ಅಕ್ರಮವಾಗಿ ಗ್ಯಾಸ್ ಸಿಗುವುದಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಒಂದು ತಿಂಗಳಿಂದಲೇ ನಾವು ಪ್ರಜಾವಾಣಿಯಲ್ಲಿ ಬರ್ದಿದ್ವಿ. ಹಾಗೆ ಮಾಡೋದ್ರ ಮತ್ತೆ ಇನ್ನೊಂದ್ಸಲ ಫಾಲೋ ಮಾಡ್ಲಿಕ್ಕೆ ಹೋದ್ರೆ ಸೇಮ್ ಅದು ಹಂಗೆ ನಡೀತದೆ.
ಅಲ್ಲೇ ನಡೀತಾ ಇದೆಯಾ ಅದು?
ಆಕ್ಚುಲಿ ಒಂದ್ಸಲ ನೀವು ಫೋನ್ ಮಾಡಿ ಹೇಳಿ.
ಆಯ್ತು, ಅದನ್ನ we look into it. Food inspector ಜೊತೆ ಮಾತಾಡ್ಕೊಂಡು ಸ್ವಲ್ಪ.
ಆಮೇಲೆ ಟೂ ವೀಲರ್ ವೀಲಿಂಗ್ ಜಾಸ್ತಿ ಮಾಡ್ತಾರೆ ಯೂಸ್.
ಹಾ, ಸೈಲೆನ್ಸರ್ಸ್.
ಸೌಂಡ್ ಬೇರೆ, ಸೈಲೆನ್ಸರ್ ಕೆತ್ತಾಗಿ ತೆಗೆದಿರ್ತಾರೆ.
ಹಾ,
ಬೈಕ್ ಶುರುವಾದ ಸೌಂಡ್ ಪಬ್ಲಿಕ್ಸ್ಗೆ ಭಾರಿ ನ್ಯೂಸೆನ್ಸ್ ಆಗ್ತದೆ. ಅವ್ರಿಗೆ ಸ್ವಲ್ಪ ಇದು ಮಾಡಿದ್ರೆ.
ನಾವು ಮಾಡ್ತೀವಿ ತಗೊಳ್ಳಿ ಇದನ್ನ. ವೀಲಿಂಗು ಸೈಲೆನ್ಸರ್ದು ನಾನು ಆಲ್ರೆಡಿ ನಾವು ಕೋಲಾರಲ್ಲಿ ಮಾಡಿಸಿದ್ವಿ, ಮುಳಬಾಗಿಲು ಮಾಡಿಸಿರ್ಲಿಲ್ಲ. ನಾನು ಇವಾಗ we will take care of it, ತಗೊಳ್ಳಿ ಅದನ್ನ.
ಬುಲೆಟ್ ನಲ್ಲಿ.
ಎಸ್, ಅದೇ RX bullet generally ಇವೇ ಇರ್ತವೆ ಅವು. ನಾನು ಅದನ್ನ ಇವಾಗ ಡಿಸ್ಕಸ್ ಮಾಡಿ ಅದನ್ನ ಖಂಡಿತ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಹೆಣ್ಮಕ್ಳು ಬಂದ್ರೆ ರೈಸ್ ಬರುತ್ತೆ.
ನಾವು ನಿಮಗೆ ಇನ್ನೂ ಏನ್ ನಿಮ್ಗೆ ನನ್ನ QR code ಇದೆ ಅಲ್ಲ, ಅದ್ರಲ್ಲಿ ಫೋಟೋಗಳು ಕಳಿಸ್ಬೋದು ನೀವು. ಯಾರು ಅಂತ ಗೊತ್ತಾಗೋದಿಲ್ಲ ನಮ್ಗೆ. ನೀವು ಯಾವ ಫೋಟೋರು ಅಪ್ಲೋಡ್ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ಏನ್ ಹಂಗಿತ್ತು ಅಂದ್ರೆ ಒಂದು ಫೋಟೋ ತೆಗೆದು ಇಟ್ಕೊಳ್ಳಿ, ಇದಕ್ಕೆ ನೀವು ಅಪ್ಲೋಡ್ ಮಾಡ್ಬಿಡಿ, ಆವಾಗ ನಮಗೆ ಗೊತ್ತಾಗುತ್ತೆ. ಕೆಳಗಡೆ ನೀವೇನು ಅಂತ ಸ್ವಲ್ಪ ಬರೆದ್ರೆ ನಾನು ಫಾಲೋ ಅಪ್ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಸರ್, ಆಮೇಲೆ ಇಲ್ಲಿ ಹೈವೇ ಭಾನುವಾರ ಫುಲ್ ಟ್ರಾಫಿಕ್ ಸ್ಟೇಷನ್ ಮುಂದೆ ಆಗುತ್ತೆ.
ಇಲ್ಲ, ಅದನ್ನ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಮೊನ್ನೆ ಮಾನ್ಯ ಸಂಸದರು ಮತ್ತೆ ಶಾಸಕರು ಎಲ್ಲ ನಮ್ಮ ಜಿಲ್ಲೆಯ ಇಡೀ ಎಲ್ಲರೂ ಸೇರಿ DC ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಆಯ್ತು ಈ NH ಬಗ್ಗೆನೆ. ಅದರಲ್ಲಿ ಈ ನಮ್ಮ ಏನು ನರಸಿಂಹ ತೀರ್ಥ ಅದು ಫೆಬ್ರವರಿ ತನಕ ತಗೊಂಡಿದ್ದಾರೆ ಅವ್ರು ಟೈಮ್. ನರಸಾಪುರದೆಲ್ಲ ಅದು ಮುಗ್ದೋಗ್ಬಿಡುತ್ತೆ ಜಾನ್ವರಿ ಅಷ್ಟೊತ್ತಿಗೆ. ಒಂದು ನವೆಂಬರ್ ಎಂಡಿಂಗ್ ಮುಗಿಯುತ್ತೆ, ಇನ್ನೊಂದು ಜಾನ್ವರಿಗೆ ಮುಗ್ದೋಗುತ್ತೆ. ಇದನ್ನ ಅವರು ಫೆಬ್ರವರಿ ತನಕ, ಇದು ಮತ್ತೆ ಒಡ್ಡಳ್ಳಿದು ಎರಡೂ ಫೆಬ್ರವರಿ ಎಂಡ್ ತನಕ ಟೈಮ್ ತಗೊಂಡಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆ ಪರ್ಯಾಯವಾಗಿ ಅದೇನು ಇನ್ನೊಂದು ರೂಟ್ ಕೆಳಗಡೆ ನಾವು ಒಂದ್ ಸ್ವಲ್ಪ ಬಂದಾಗ ಒಂಚೂರು ಮಾಡಿಸಿದ್ವಿ ಅದನ್ನ. ಅದ್ ಮತ್ತೆ ಮಳೆ ಬಂದು ಮತ್ತೆ ಸ್ವಲ್ಪ ಅಧ್ವಾನ ಆಗಿತ್ತು. ಇವಾಗ ಅದನ್ನ ನಾವು ಸರಿ ಮಾಡಿಸೋ ವ್ಯವಸ್ಥೆ ಮಾಡ್ತೀವಿ. ಸಂಡೇ ಸಂಡೇಸು ಅಲ್ಲೂ ಕೂಡ ಮೂವ್ಮೆಂಟ್ ಮಾಡಂಗೆ ನಾವು ಒಂದು ಪ್ಲಾನ್ ಮಾಡ್ಕೊಂಡಿದೀವಿ.
ಆಮೇಲೆ ಕೆರೆಗಳು ಒತ್ತುವರಿ ಮಾಡಿ, ರಾಜಕಾಲುವೆಗಳು ಒತ್ತುವರಿ ಮಾಡಿ ಇರೋದ್ರಿಂದ ನೋಡಿ, ಎಕ್ಸಾಂಪಲ್ ಈ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ನೀರು ಹೋಗ್ತಾ ಇದೆ. ಪೇಪರ್ ಕರೆಂಟ್ ನ್ಯೂಸ್ ಕೂಡ ಮಾಡಿದ್ರು. ಗೊತ್ತಲ್ಕೆ ಸೀಗೆನಹಳ್ಳಿ ಕೆರೆ ಇದೆ.
ಅದನ್ನ ನಾವು ಮಾತಾಡ್ತೀವಿ ತಗೊಳ್ಳಿ ಅದ್ರ ಬಗ್ಗೆ.
ಸರ್, ಆಮೇಲೆ ಶುಕ್ರವಾರ ಸಂಜೆ ಬೆಂಗಳೂರಲ್ಲಿ ತಿರುಪತಿ ಬಸ್ ಇರಲ್ಲ. ಎಲ್ಲ ಬೆಂಗಳೂರು ತಿರುಪತಿ ಹೋಗೋರೆಲ್ಲ ಬೆಂಗಳೂರಲ್ಲಿ ಇಲ್ಲಿ ಮುಳಬಾಗಲಲ್ಲಿ ನಿಲ್ಲಿಸ್ಬಿಡ್ತಾರೆ.
ಇಲ್ಲಿ ನಿಲ್ಲಿಸ್ತಾರಾ?
ಅಲ್ಲ, ಇಲ್ಲಿ ಬರೋ ಬಸ್ ಬರ್ತಾರೆ, ಅಲ್ಲಿ ಸಿಗೋದಲ್ಲಿ ಸಿಗ್ತಾರೆ. ಯಾರಿಗೆ ಇದರೆಲ್ಲ ಅವರೆಲ್ಲ ಬಂದು ಇಲ್ಲಿ ರೋಡಲ್ಲಿ ಇರ್ತಾರೆ.
ಏನ್ KSRTCನ ಪ್ರೈವೇಟ್?
KSRTC ಅಲ್ಲಿ ಬಸ್ ಇರೋದಿಲ್ಲ.
ಹಾ.
ಮುಳಬಾಗಲು ಬರೋ ಬಸ್ ಎಲ್ಲ ಹತ್ಕೊಂಡು ಇಲ್ಲಿ ಬೆಳಗ್ಗೆ 7 ಗಂಟೆವರೆಗೂ, ಅವರು 6 ಗಂಟೆವರೆಗೂ ಇಲ್ಲಿ ರೋಡಲ್ಲಿ ಇರ್ಬೇಕು. ಇನ್ನು ಅವ್ರಿಗೆ ನೈಟಲ್ಲಿ ರಕ್ಷಣೆ ಇರುತ್ತೆ.
ಹೌದು,
ಯಾರು ಹೆಣ್ಮಕ್ಳು ಇರ್ಬೋದು.
ಗೊತ್ತಾಯ್ತು. ಏನ್ ಯಾವ ದಿನ ಆಗುತ್ತೆ ಇದು?
ವೀಕೆಂಡ್.
ವೀಕೆಂಡ್ಸ್ ಆಗುತ್ತೆ?
ಒಂದು ಶನಿವಾರ, ಶುಕ್ರವಾರ.
ಶುಕ್ರವಾರ, ಶನಿವಾರ. ಆಯ್ತು, ನಾವು ಇದನ್ನು ಒಂದ್ ಸ್ವಲ್ಪ ನಾನು ಚೆಕ್ ಮಾಡಿಸೋ ವ್ಯವಸ್ಥೆ ಮಾಡ್ತೀನಿ.
ಇವ್ರು ಬಂದಿದ್ದವರು ಭಾಸ್ಕರ್ ರೆಡ್ಡಿ ಅಂತಿದ್ರು.
ಹಾ.
ಅವರಿದ್ದಾಗ ಜನ ಇದ್ದಾಗ ಬಸ್ ಹಾಕ್ಬಿಡೋರು.
ಹಾ.
ಇವಾಗ ಅವರು 7 ಗಂಟೆವರೆಗೂ KSRTC ಬರೋದಿಲ್ಲ.
ಅಚ್ಚಾ, KSRTC. ಇಲ್ಲ, ನಾನು ಹಂಗಂದ್ರೆ ಅಲ್ಲಿ ಇವ್ರಿಗೆ ಶ್ರೀನಾಥಿಗೆ ಮಾತಾಡ್ತೀನಿ ಬಿಡಿ, ನಾನು DC ಅವ್ರಿಗೆ ಮಾತಾಡ್ತೀನಿ, ಮಾಡಿಸೋ ವ್ಯವಸ್ಥೆ ಮಾಡಿ. ಓಕೆನಾ? ಎಲ್ಲರಿಗೂ ಒಂದ್ ಸ್ವಲ್ಪ ಇದನ್ನ ಕೊಡ್ತೀನಿ. ತಡೀರಪ್ಪ, ಫಸ್ಟ್ ಅವ್ನಿಗೆ ಕೊಡ್ತೀನಿ, ಅದೊಂಚೂರು ಫೋಟೋ ತಗೊಳ್ರಿ ನೀವು.